आरके जी के सी वेणुगोपाल जी रणदीप सुरजेवाला जी सिद्धरमैया जी डी के कुमार जी स्टेज पे सीनियर लीडर्स हमारे पार्टी के सब कार्यकर्ता मीडिया के हमारे मित्र आप सबका यहाँ बहुत बहुत स्वागत नमस्कार मेरे आप ही नागरिक ಎಲ್ಲಾ ಗಣ್ಯಾತಿ ಗಣ್ಯರೇ ಮುಖಂಡರುಗಳೇ ಹಿರಿಯರೇ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿರತಕ್ಕಂತ ಪಕ್ಷದ ಎಲ್ಲ ಕಾರ್ಯಕರ್ತರೇ ಮಾಧ್ಯಮ ಮಿತ್ರರೇ ತಮ್ಮೆಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಕಾನ್ಸ್ಟಿಟ್ಯೂಷನ್ ಕಿ ರಕ್ಷಾ ಕಿ ಸಂವಿಧಾನ ಕಿ ರಕ್ಷಾ ಕಿ ಕಳೆದ ಚುನಾವಣೆಯಲ್ಲಿ ನಾವು ಸಂವಿಧಾನದ ರಕ್ಷಣೆಯನ್ನ ಮಾಡಿದೀವಿ ಸಂವಿಧಾನ ಉಳಸಂತಹ ಮಾಡ್ತೇವೆ ಭಾರತ ಕಿ ಹಜಾರ ವಿಚಾರಧಾರ ಈ ಒಂದು ಪವಿತ್ರವಾದಂತಹ ಪುಸ್ತಕ ಏನಿದೆ ಈ ಪವಿತ್ರವಾದಂತಹ ಗ್ರಂಥದಲ್ಲಿ ಭಾರತ ದೇಶದ ಸಾವಿರಾರು ವರ್ಷಗಳ ಇತಿಹಾಸ ಅಡಗಿದೆ ಮಹಾತ್ಮ ಗಾಂಧಿ ಅಂಬೇಡ್ಕರ್ ಜಿ जवाहरलाल नेहरू सरदार पटेल की आवाज गूंजती है यह एक जो पवित्र वाद ग्रंथनली महात्मा गांधी जी और बाबासाहेब अंबेडकर और जवाहरलाल नेहरू जी और सरदार वल्लभ भाई पटेल और ध्वनि इधरली नमक खेल बोलता है मगन इस किताब में बसवना जी नारायण गुरु फुले जी इनकी भी आवाज गूंजती गूंजती ಈ ಒಂದು ಗ್ರಂಥದಲ್ಲಿ ಬಸವಣ್ಣ ಅವರ ಧ್ವನಿ ಪುಲೆ ಅವರ ಧ್ವನಿ ಎಲ್ಲರ ಧ್ವನಿ ಕೂಡ ಬರ್ತಾ ಇದೆ ಇಸ್ಕಿ ನೀವ್ ಇಸ್ಕಾ ಫೌಂಡೇಶನ್ ಒನ್ ಮ್ಯಾನ್ ಒನ್ ವೋಟ್ ಈ ಒಂದು ಪುಸ್ತಕದ ಮೂಲಭೂತ ಅಡಿಪಾಯ ಅಡಿಪಾಯಿರುತ್ತಂದ್ರೆ ಒಬ್ಬ ಮನುಷ್ಯರಿಗೆ ಒಂದೇ ಮತ ಅನಂತದ್ದು ಅದರ ಅಡಿಪಾಯ हर हिंदुस्तानी नागरिक को यह संविधान एक वोट का अधिकार देता है प्रतियोप भारतीय प्रजेगु ಕೂಡ ಈ ಸಂವಿಧಾನ ಪುಸ್ತಕದ ಮುಖಾಂತರವಾಗಿ ಒಂದೇ ಒಂದು ಮತದ ಹಕ್ಕು ಎಲ್ಲರಗೂ ಕೂಡ ಕೊಂತದ್ದು ಬಿಜೆಪಿ ಚುನಾವಣೆಯಲ್ಲಿ ಬಿಜೆಪಿ نے کہا ಮೋದಿಜಿ نے इनके नेताओं ने इस पर आक्रमण किया ಕಣದ ಚುನಾವಣೆಯಲ್ಲಿ ಬಿಜೆಪಿಯ ಮುಖಂಡರು ನರೇಂದ್ರ ಮೋದಿಜಿ ಅವರು ಅವರ ಪಕ್ಷದ ಕಾರ್ಯಕರ್ತರು ಈ ಒಂದು ಪವಿತ್ರವಾದಂತಹ ಗ್ರಂಥದ ಮೇಲೆ ಬೇರೆ ಬೇರೆ ರೀತಿಯ ಪ್ರಕ್ರಮ ಭಾರತ ದೇಶದ ವಿವಿಧವಾದ ಸಂಸ್ಥೆಗಳನ್ನ ಅದ್ರ ಮೇಲೆ ಪ್ರಹಾರ ಮಾಡಿ ಈ ಒಂದು ಸಂವಿಧಾನನ ಮುಗಿಸಿದಂತ ಷಡ್ಯಂತ್ರ ಪ್ರಯತ್ನ ಮಾಡಿದ್ರು ಪಿಚಲೆ ಚುನಾವಣೆ ಸಾಮಾನ್ಯ ಸವಾಲ ಉ ಕಳೆದ ಚುನಾವಣೆಯಲ್ಲಿ ನಮೆಲ್ಲರ ಮುಂದೆ ಒಂದು ಪ್ರಶ್ನೆ ಉದ್ಭವಿಸಿತು ಲೋಕಸಭೆ کا चुनाव हुआ उसके बाद महाराष्ट्र का चुनाव होता है लोकसभा या ಒಂದು ಚುನಾವಣے ಆಯಿತು ಆ ಲೋಕಸಭೆಯ ಚುನಾವಣೆ ಬೆಲ್ಲೆನೆ ಮಹಾರಾಷ್ಟ್ರ ರಾಜ್ಯದಲ್ಲಿ ಅಲ್ಲಿನ ವಿಧಾನಸಭೆಯ ಚುನಾವಣೆ ಆಯಿತು ಲೋಕಸಭೆ میں ہمارا गठबंधन ಮಹಾರಾಷ್ಟ್ರ کے चुनाव جیتتا ہے ಮಹಾರಾಷ್ಟ್ರದ ಲೋಕಸಭೆಯ ಚುನಾವಣೆಯಲ್ಲಿ ನಮ್ಮ ಇಂಡಿಯಾ ಮೈತ್ರಿಕೂಟ ಅಲ್ಲಿರ್ತಕ್ಕಂಥ ಚುನಾವಣೆಯಲ್ಲಿ ಜಯನ ಸಾಧಿಸುತ್ತೆ ಬಿಜೆಪಿ ಮಹಾರಾಷ್ಟ್ರ ಜಿತ್ತಿ ಅದಾದ ನಂತರ ನಾಲ್ಕು ಕೇವಲ ನಾಲ್ಕು ತಿಂಗಳ ಬಿಜೆಪಿಯಲ್ಲಿ ವಿಧಾನಸಭೆಯ ಚುನಾವಣೆಯಲ್ಲಿ ಗೆಲುವನ್ನ ಸಾಧಿಸುತ್ತೆ ಆಶ್ಚರ್ಯ ಜನ ಇವತ್ತು ಅದರ ಪರಿಣಾಮ ಏನಾಗಿದೆ हमने पता लगाया तो पता लगा कि एक करोड़ नए वोटरों ने वोट किया विधानसभा में फलित पत्ते हेन विधानसभा चुनाव को मतदान माता अंत एक करोड़ नए लोग जिन्होंने लोकसभा में अपना वोट नहीं डाला था जादू से ಈ ವಿಧಾನ ಸಭೆ ಮೇಕ್ ভোট ಹಾಕಲು ನಿಕಲ ಹಾಗೆ 1 ಕೋಟಿ ಜನ ಲೋಕಸಭೆ ಚುನಾವಣೆ ಇಲ್ಲಿ ಯಾರು ಮತ ಹಾಕಿ ಇಲ್ವೋ ಆ ಜನ 1 ಕೋಟಿ ಜನ ಹೊತ್ತಾಗಿ ಮಹಾರಾಷ್ಟ್ರದಲ್ಲಿ ನಡೆಂತ ವಿಧಾನ ಪರಿಷತ್ತಿನ ಚುನಾವಣೆಯಲ್ಲಿ ಮತದಾನ ಮಾಡತಕ್ಕಂತದ್ದನ್ನು ನಾವು ಗಮನಿಸುತ್ತೇವೆ. ಅವರು जहां भी ये नए वोटर आए वहां पर बीजेपी ಚುನಾವಣಿತಿ. ಅದರ ನೇರವಾದಂತ ಪ್ರತಿಫಲ ಏನಾಗುತ್ತೆ ಅಂತಂದ್ರೆ ಆ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷ जय आदर्श साथी हमारे गठबंधन के वोट कम नहीं हुए नम्मा ಒಂದು ಮೈತ್ರಿಯ ಫಲಿತಾಂಶದಲ್ಲಿ ನಮ್ಮ ಮತಗಳ ಸಂಖ್ಯೆಯಲ್ಲಿ ಯಾವ ಒಂದು ಚೂರೂ ಕೂಡ ಕಡಿಮೆಯಾಗಿಲ್ಲ जितने हमें लोकसभा में मिले उतने ही हमें विधानसभा में मिले ನಮಗೆ ಲೋಕಸಭೆಯ ಚುನಾವಣೆಯಲ್ಲಿ ಎಷ್ಟು ಮತಗಳು ನಾವು ಸಿಕ್ಕಿತು ವಿಧಾನಸಭೆಯ ಚುನಾವಣೆಯಲ್ಲಿ ಕೂಡ ನಮಗೆ ಅಷ್ಟೇ ಮತ ಸಿಕ್ಕಿತು ಅವರು سارے کے سارے جو ভোটার بڑھائے گئے وہ बीजेपी के खाते भी में गए आज होस्टಾಗಿ ಏನು ಮತಗಳನ್ನ ಪಟ್ಟಿಗೆ ಸೇರಿಸಿದ್ರು ಆ ಎಲ್ಲ ಮತಗಳು ಕೂಡ ಬಿಜೆಪಿ ಪಕ್ಷದ ತೆಕ್ಕೆಗೆ ನಾವು ತೀರ್ಮಾನ ಮಾಡಿದ್ವಿ ಈ ಒಂದು ಚುನಾವಣೆಯ ಪ್ರಕ್ರಿಯೆಯಲ್ಲಿ ಏನೋ ಒಂದು ಸಂದೇಹಾಸ್ಪದವಾದಂತಹ ವಿಷಯ ಇದೆ ಅಂತ ಹೇಳಿ ಕರ್ನಾಟಕ ಮೇಲೆ ಸರ್ವೇಸ್ ಪಂದ್ರ ಯಾ ಸೋಲ ಸೀಟ್ ಹೇರಿ ನಮಗೆ ಕರ್ನಾಟಕ ರಾಜ್ಯದಲ್ಲಿ ಲೋಕಸಭೆಯ ಚುನಾವಣೆ ಸಂದರ್ಭದಲ್ಲಿ ನಾವು ನಡೆಸಿದ ಸಮೀಕ್ಷೆಯಲ್ಲಿ ಖಚಿತವಾಗಿ ನಮಗೆ ಹದಿನೈದರಿಂದ ಹದಿನಾರು ಸೀಟ್ ಬಂದೇ ವಿಶ್ವಾಸ ಬರ್ತಾರೆ ಸೋಲ ಸೀಟೇ ನಮ್ಮ ಒಂದು ಆಂತರಿಕ ಸಮೀಕ್ಷೆ ಸ್ಪಷ್ಟವಾಗಿ ನಮ್ಗೆ ಹೇಳ್ತು ಕರ್ನಾಟಕ ರಾಜ್ಯದಲ್ಲಿ ಹದಿನಾರು ಲೋಕಸಭೆ ಸೀಟ್ಗಳನ್ನ ನಾವು ಗೆಲ್ಲೇಬೇಕಂತ ಹೇಳಿ ಜೀತೆ ನೋಮೆ ಆದ್ರೆ ನಮಗೆ ಫಲಿತಾಂಶ ಸಿಕ್ಕಾಗ ಒಂಬತ್ತೇ ಗೆಲುವಾಗಿದ್ದು ಸವಾಲ್ ಪೂಜನೆ ಶುರು ಆಗ ನಾವು ಪ್ರಶ್ನೆ ಮಾಡಕ್ಕೆ ಪ್ರಾರಂಭ ಮಾಡ್ಬೇಕು ನಮಗೆ ಸಿಟಿ ಹಾರಿದ್ವಿ ನಾವು ಎಲ್ಲ ಇತ್ಯಾದಂತ ಚುನಾವಣೆಗಳು ಈ ಕಾರಣದಿಂದಲೇ ನಾವು ಸೋತಿದ್ದ ಚುನಾವಣಾ ಆಯೋಗ ಎಲೆಕ್ಟ್ರಾನಿಕ್ ಸಾಫ್ಟ್ ಕಾಪಿ ವೋಟರ್ ಲಿಸ್ಟ್ ಮಾತೇ ಮನ ಕಟ್ಟಿ ನಾವು ಚುನಾವಣೆ ಆಯೋಗದಲ್ಲಿ ಮನವಿ ಮಾಡ್ತಾ ಇದ್ವಿ ನಮ್ಗೆ ಡಿಜಿಟಲ್ ಕಾಪಿ ಕೊಡಿ ನಮ್ಮ ಮತದಾರರ ಪಟ್ಟಿ ಅಂತೇಳಿ ಮನವಿ ಸಂದರ್ಭದಲ್ಲಿ ಯಾವಾಗಲೂ ಕೂಡ ಚುನಾವಣೆ ಆಯೋಗ ಆ ಮಾಡ್ತಾ ಇದ್ವಿ ನೈದಿರ್ ಕಾನೂನು ಬದಲಿಯ ಅಂಕಿಯ ಮತದಾರರ ಪಟ್ಟಿನ ನಾವು ಮನವಿ ಮಾಡಿದ್ರೆ ಅದನ್ನ ನಿರಾಕಾರ ಮಾಡಿ ಅದನ್ನ ಬದಲಾಯಿಸ್ಬಿಟ್ಟಿದ್ದಾರೆ

ನಮ್ಮ ವಿಶ್ಲೇಷಣೆಯನ್ನು ನಾವು ಪ್ರಾರಂಭ ಮಾಡ್ತವಿ ಬೆಂಗಳೂರು ಸೆಂಟ್ರಲ್ ಕಿ ಲೋಕಸಭೆ ಮತ್ತು उसमें हमने है एक विधानसभा चुनी ಮಹಾದೇವಪುರ ಬೆಂಗಳೂರು ಕೇಂದ್ರ ಬೆಂಗಳೂರು ಸೆಂಟ್ರಲ್ನ ಲೋಕಸಭೆ क्षेत्रದಲ್ಲಿ ಒಂದು ವಿಧಾನಸಭೆಯ ಕ್ಷೇತ್ರದಂತ ಮಹಾದೇವಪುರ ಕ್ಷೇತ್ರದ ಫಲಿತಾಂಶನ ನಾವು ವಿಶ್ಲೇಷಿಸುತ್ತೇನೆ ಮಾಡ್ತವಿ और आपने मेरा कल प्रेस कॉन्फ्रेंस देखा होगा उसमें हमने 70% ಸಾಬೀತ कर दिया है कि इलेक्शन कमीशन ಬಿಜೆಪಿ ನೆ ಕರ್ನಾಟಕ ಸೇ ಲೋಕಸಭಾ ಚುನಾಯಿತ ನೀವು ನಾನು ಮಾಡಿದಂತ ಪತ್ರಿಕಾಗೋಷ್ಠಿಯಲ್ಲಿ ನೋಡಿರ್ಬೋದು ನಾವು ಪತ್ರಿಕಾಗೋಷ್ಠಿಯಲ್ಲಿ ನೂರಕ್ಕೆ ನೂರು ಸಾಬೀತ್ ಮಾಡಿದೀವಿ ಚುನಾವಣೆ ಆಯೋಗ ಮತ್ತೆ ಬಿಜೆಪಿ ಪಕ್ಷ ಸೇರ್ಕೊಂಡು ಈ ಚುನಾವಣೆಯಲ್ಲಿ ಮಾಡತಕ್ಕಂತ ಮೋಸನ ಮಹಾದೇವಪುರ ಅಸೆಂಬ್ಲಿ ಮೇ ಮಹದೇವಪುರ ಮತಕ್ಷೇತ್ರದಲ್ಲಿ ಆರೂವರೆ ಲಕ್ಷ ಮತಗಳಿವೆ ಉಸ್ಮೆಸೆ ಲಾಖ ದೋಸೋ ಪಚಾಸ್ ಅದರಲ್ಲಿ ಒಂದು ಲಕ್ಷ ಇನ್ನೂರ ಐವತ್ತು ಮತಗಳನ್ನ ಇವತ್ತು ಆಗಿದೆ ಮತಗಳಿದೆ ಅಂತೇಳಿ ಘಂಟಾ ಘೋಷವಾಗಿ ಹೇಳ್ತೀನಿ ಮತ ವೋಟ್ ಚೋರಿ ಅರ್ಥ ಏನಂತಂದ್ರೆ ಆರು ಮತಗಳಲ್ಲಿ ಒಂದು ಮತನ ಇವ್ರು ಕಳ್ತನ ಅಂತ ಹೇಳಿ ತರೀಕೆಸೆ ಚೋರಿಕೆ ಐದು ವಿಧಗಳಲ್ಲಿ ಈ ಮತಗಳ ಕಳ್ತನ ಆಗಿದೆ ಡೂಪ್ಲಿಕೇಟ್ ಅನೇಕ ಬಾರ್ಟಿಂಗ್ ತರ ದ್ವಿಪ್ರತಿಯ ಮತದಾರ ಏನು ಪಟ್ಟಿ ಇರ್ತದೆ ಅದರಲ್ಲಿ ಒಬ್ಬ ಮತದಾರ ಹಲವಾರು ಬಾರಿ ಅವರ ಹೆಸರುಗಳು ಮತ ಪಟ್ಟಿಯಲ್ಲಿ ಬಂತು ಪೋಲಿಂಗ್ ಬೂತ್

ಅವರ ವಿಳಾಸ ಸಿಗದೆ ಅವರು ಈ ಪಟ್ಟಿಗಳಲ್ಲಿದ್ದಾರೆ ತಕರೀಬನ್ ಚಾಲೀಸ್ ಹಜಾರ್ ಎಸೆ ಓಟ್ ಹೇ ಹತ್ತತ್ರ ನಲವತ್ತು ಸಾವಿರ ಈ ರೀತಿಯಾಗಿ ವಿಳಾಸ ಸಿಗದೆ ಮತದಾರರು ನಾವು ಕುರಿಸಿದ್ದೇವೆ ಬಲ್ಫ್ ಮೋಟರ್ ಏಕ ಅಡ್ರೆಸ್ ಮೇ ಒಂದೇ ವಿಳಾಸದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಮತದಾರರ ನೋಂದಣಿ ಆಗಿರ್ತಕ್ಕಂಥದ್ದನ್ನ ನಾವು ಗುರುತಿಸಿದ್ದೇವೆ ಏಕ ಬೆಡ್ರೂಮ್ ಕಾಲೇ ಅವರು ಚಾಲೀಸ್ ಪಚಾಸ್ ಲೋಕ ರೇತೆ ಒಂದೇ ಒಂದು ಕೊಠಡಿಯ ಮನೆ ಇದೆ ಆ ಒಂದು ಕೊಠಡಿಯ ಮನೆಯಲ್ಲಿ ನಲವತ್ತು ಐವತ್ತು ಎಂಬತ್ತು ಜನ ವಾಸ ಇದ್ದಾರೆ ಅಲ್ಲಿ ನಾವು ನಮ್ ಅಲ್ಲಿ ನಾವು ಪರೀಕ್ಷೆ ಅಲ್ಲಿ ನಮ್ಗೆ ಯಾರು ಕೂಡ ಸಿಗ್ಲಿಲ್ಲ ಬಿಜೆಪಿ ಕ ಲೀಡರ್ ಅಲ್ಲಿ ಯಾರಿದ್ದಾರೆ ಅಂತಂದ್ರೆ ಅಲ್ಲಿರ್ತಕ್ಕಂಥದ್ದು ಬಿಜೆಪಿ ಪಕ್ಷದ ಒಬ್ಬ ನಾಯಕ ಮತದಾರರ ಮತದಾರರ ಚೀಟಿಯಲ್ಲಿ ಈ ನಾವು ನೋಡಿದ್ದೇವೆ ಚೌತ ತೀನ್ ಚೌತಿಸೂಸ್ ಮತ್ತೆ ಅದರ ಜೊತೆಗೆ ವಿಶೇಷವಾಗಿ ಸುಮಾರು ಮೂವತ್ತೆರಡು ಸಾವಿರ ಪ್ರಕರಣಗಳಲ್ಲಿ मतदारर पट्टियल्ली नमूने आरನಲ್ಲಿ ಏನು ನೂತನವಾಗಿ ಮತಾನ ಹಾಕೋಬೇಕು ಅದರಲ್ಲಿ ನಾವು ಅಭ್ಯವಹಾರ ಕಟ್ಟಿದೆವೆ ಫಾರ್ಮ್ 6 ಫಸ್ಟ್ ಟೈಮ್ ವೋಟರ್ಸ್ ಗೆ ಲೇ ہوتی ہے۔ नमूने आर ಇರುತ್ತೆ ಚುನಾವಣೆಯ ಪ್ರಕ್ರಿಯೆಯಲ್ಲಿ ಅದು ನೂತನವಾಗಿ ಮತಾನ ಮಾಡಲುಗೋಸ್ಕರ ಮೀಸಲ್ ಮಾಡಿರತಕ್ಕಂತ नमूನೆ 34000 ऐसे लोग हैं जिनकी आयु किसी की 90 साल किसी की 80 81 82 34000 ಈ ರೀತಿಯಾದಂತ ಜನ ಇದ್ದಾರೆ ಯಾರ ವಯಸ್ಸು ತೊಂಬತ್ತೈದು ವರ್ಷ ಆಗಿದೆ ತೊಂಬತ್ತು ವರ್ಷ ಆಗಿದೆ ಎಂಬತ್ತೈದು ವರ್ಷ ಆಗಿದೆ ಈ ರೀತಿಯಾದಂತರ ಜನ ಆಗಿದ್ದಾರೆ ಎಲೆಕ್ಷನ್ ಕಮಿಷನ್ ಅವ್ರ ಬಿಜೆಪಿ ನೇ ಜೋಡಿಕೆಯ ಈ ರೀತಿಯಲ್ಲಿ ಈ ಮಾದರಿಯಲ್ಲಿ ಬಿಜೆಪಿ ಪಕ್ಷ ಮತ್ತೆ ಚುನಾವಣೆ ಆಯೋಗ ಒಂದು ಲಕ್ಷ ಮತಗಳ ಕಳತನ ಮಾಡತಕ್ಕಂಥದ್ದು ನೋಡ್ತೇವೆ डुप्लीकेट वोटर्स में एक व्यक्ति कर्नाटक में वोट देता है उसके बाद उत्तर प्रदेश में वोट देता है नकली मतदार पट्टी नाव नोड़ी नकल माकू कर्नाटक राज्य मत आते हैं महाराष्ट्र यूपी राज्य मत देने का अधिकार उसको बैंगलोर में है लखनऊ में है वाराणसी में है ಅಲಗ್ ಅಲಗ್ ಜೊತೆ ದೇಶ ಮೇಲೋಸ್ ಮತದಾನ ಮಾಡುವಂತಹ ಹಕ್ಕು ಈ ವ್ಯಕ್ತಿಗೆ ಬೆಂಗಳೂರಿನಲ್ಲಿದೆ ಲಖನೌ ನಲ್ಲಿದೆ ವಾರಣಾಸಿನಲ್ಲಿದೆ ಈ ದೇಶದ ವಿವಿಧ ವಿವಿಧ ಭಾಗಗಳಲ್ಲಿ ಮತದಾನ ಮಾಡಂತಹ ಹಕ್ಕನ್ನ ಈ ವ್ಯಕ್ತಿ ಕೊಟ್ಟಿದ್ದಾರೆ ಮುಂಚೆ ಎಲೆಕ್ಷನ್ ಕಮಿಷನ್ ಮಾಡ್ತಾ ನನ್ನ ಇವತ್ತು ಚುನಾವಣೆ ಆಯೋಗ ಪ್ರಮಾಣ ಪತ್ರ ಕೇಳ್ತಾ ಇದ್ದಾರೆ ಮುಂಚೆನೇ ಓಟ್ಲೇನಾಯ್ और नदगे ಕೇಳ್ತಾ ಇದ್ದಾರೆ ನಿಮ್ಮ ಮುಂದೆ ಬಂದು ಪ್ರಮಾಣ ಮಾಡಿ ಅಂತ ಹೇಳಿ મેં પાર્લામેન્ટ کے سامنے پارلیمنٹ کے اندر હોટ لیا ನಾನು ಈ ಸಂವಿಧಾನಕ್ಕೆ کے سامنے હોટ لیا ಈ ಪರಹಾರದ वोट لیا ಅಷ್ಟೇ ಪರಹಾರದ वोट لیا ನಾನು ಸಂಸದ್ ಭವನದಲ್ಲಿ ಪ್ರತಿಜ್ಞೆ ಮಾಡಿದೆ ಸಂಸದ್ನಲ್ಲಿ ಪ್ರತಿಜ್ಞೆ ಮಾಡಿದೆ ಈ ಸಂವಿಧಾನದ ಮೇಲೆ ನಾನು ಪ್ರತಿಜ್ಞೆ ಮಾಡಿದೆ ನಾನು ಮುಡಿಯಂತದ್ದೆಲ್ಲ സത്യಂತ ಪ್ರತಿಜ್ಞೆ ಮಾಡ್ತೇನೆ اور આજ जब हिंदुस्तान की जनता हमारे डेटा को लेकर इलेक्शन कमीशन की वेबसाइट पर सवाल पूछ रही है तो इलेक्शन कमीशन ने अपना वेबसाइट बंद कर दिया इवतु ನಮ್ಮ ದೇಶದ ప్రజಗಳು ನಮ್ಮ ಒಂದು ಪತ್ರಿಕಾ ಗೋಷ್ಟಿ ನೋದ ನಂತರ ಚುನಾವಣಾ ಆಯೋಗನ ವೆಬ್ಸೈಟ್ ಅಲ್ಲಿ ಪ್ರಶ್ನೆ ಮಾಡಕ್ಕೆ ಪ್ರಯತ್ನ ಮಾಡಿದ್ರೆ ಚುನಾವಣಾ ಆಯೋಗನ ವೆಬ್ ಮಧ್ ಪ್ರದೇಶ ರಾಜಸ್ಥಾನ ಬಿಹಾರ ಕೇ ವೆಬ್ಸೈಟ್ बंद कर दिए इवतु ಬೇರೆ ಬೇರೆ ರಾಜ್ಯಗಳ ವೆಬ್ಸೈಟ್ ಚುನಾವಣಾ ವೆಬ್ಸೈಟ್ ಬಿಹಾರ ಚುನಾವಣೆ ವೆಬ್ಸೈಟ್ ಬಂದ್ ಮಾಡಿದ್ದಾರೆ ಕೂಡ ಹಿಂದೂಸ್ತಾನೆ ಢಾಚಾ ಕಲಾ ಯಾಕಂತಂದ್ರೆ ಅವ್ರಿಗೆ ಮನವರಿಕೆ ಆಗಿದೆ ಭಾರತ ದೇಶದ ಪ್ರಜೆಗಳು ಈ ಒಂದು ವಿಷಯದ ಕೇಳ್ಕೊಂಡು ಪ್ರಶ್ನೆ ಬಳಕೆ ಪ್ರಾರಂಭ ಮಾಡಿದ್ರೆ ಅವರ ಒಂದು ನಾಟಕ ಏನ್ ಆ ನಾಟಕ ಮುಗಲೋಗುತ್ತೆ ಅಂತ ಭಯ ಇವತ್ತು ಅವ್ರಿಗೆ ಬಂದಿದೆ ಮಹಾ ಈ ಗ್ಯಾರಂಟಿ ಹಿರಿ ಹೇಕ್ಷನ್ ಕಮಿಷನ್ ಲಿಸ್ಟ್ ನಾನು ಈ ವೇದಿಕೆ ಮುಖಾಂತರವಾಗಿ ಚುನಾವಣೆ ಆಯೋಗ ಮಾಡ ಈ ದೇಶದಲ್ಲಿ ದೇಶದಲ್ಲಿರ್ತಕ್ಕಂಥ ಎಲ್ಲ ಚುನಾವಣೆಯ ಪಟ್ಟಿಗಳನ್ನ ನಮಗೆ ಎಲೆಕ್ಟ್ರಾನಿಕ್ ಫಾರ್ಮ್ ಅಲ್ಲಿ ಡಿಜಿಟಲ್ ಫಾರ್ಮ್ ಅಲ್ಲಿ ಕೊಡಿ ಅಂತ ಹೇಳಿ ವಿಡಿಯೋಗ್ರಫಿಗೆ ರೆಕಾರ್ಡ್ಸ್ ಇವತ್ತೇನು ನೀವು रिकॉर्डिंग ಮಾಡ್ತೀರಾ ಮತಗಟ್ಟೆಗಳಲ್ಲಿ ಆ ರೆಕಾರ್ಡಿಂಗ್ ಮಾಡ್ತಾ ಮಾಹಿತಿ ನಮಗೆ ಕೊಡಿ ಅಂತ ಹೇಳಿ ಅವರು ನನಗೆ અમે දෙಂಗೆ ತೋಮ್ یہ ಸಾಬತ್ کر لیں گے ಕಿ sirf ek seat nahi chori hui hai इवत्तिविना ಮಾಹಿತಿ ನಮಗೆ ಕೊಟ್ರೆ ನಾವು ಸಾಬತ್ ಮಾಡ್ತೋರ್ತಿವಿ ಇಲ್ಲಿ ಒಂದು ಮತ ಇಲ್ಲಿ ಒಂದು ಸೀಟಿನ ಕಳತನ ಆಗಿದೆ ಅಂತ ಹೇಳಿ ಆಫ್ ಕರ್ನಾಟಕಕ್ಕೆ ಕರ್ನಾಟಕವಲ್ಲಿ nahi chori hui hai pure hindustan mein seat chori hui hai ಈ ಕಳತಾರ ಕೇವಲ ಕರ್ನಾಟಕ ರಾಜ್ಯದ ಒಂದರಲ್ಲೇ ಅಲ್ಲ ಭಾರತ ದೇಶಾದ್ಯಂತ ಪೂರ್ತಿ ಈ ರೀತಿಯಾಗಿ ಮತಗಳ ಕಳ್ತಾಣ ಆಗಿದೆ ಎಲೆಕ್ಷನ್ ಕಮಿಷನ್ ಬಿಜೆಪಿ ಕಾನೇ ಎಲೆಕ್ಷನ್ ಕಮಿಷನ್ ಸಂವಿಧಾನ ಇವತ್ತು ಎಲೆಕ್ಷನ್ ಇವತ್ತು ಚುನಾವಣೆ ಆಯೋಗ ಏನಿದೆ ಬಿಜೆಪಿ ಅವರ ಪರವಾಗಿ ನಿಂತಿದೆ ಎಲೆಕ್ಷನ್ ಕಮಿಷನ್ ಏನಿದೆ ಇವತ್ತು ಸಂವಿಧಾನದ ವಿರುದ್ಧವಾಗಿ ಇವತ್ತು ಹೇಳ್ಕೋತಾ ಇದೆ ಕರ್ನಾಟಕ सीट चोरी की गई है एक लोकसभा को हमने जांच करके निकाला है मैं कह सकता हूं कि एक से सासासी के यहां चोरी हुई है इवतु कर्नाटकल्ली नावु ओन्दु क्षेत्रನ ಪರಿಶೀಲನೆ ಮಾಡಿ ಆ ಕ್ಷೇತ್ರದಲ್ಲಿ ಆದಂತ ಕಲ್ತಾರಾನಾ ನಾವು ಸಾಬೀತ್ ಮಾಡಿದೀವಿ ನೂರುಕ್ಕೆ ನೂರು ನಾನು ನಿಮಗೆ ಆಶ್ವಾಸನೆ ಕೊಡ್ತೀನಿ ಕರ್ನಾಟಕ ರಾಜ್ಯ ಅಧ್ಯಾಂತ ನಾವು ಪರಿಶೀಲನೆ ಮಾಡಿದ್ರೆ ಒಂದಲ್ಲ ಹಲವಾರು ಕಾರಣಕ್ಕೆ ಸಿಗುತ್ತೆ ಅಂತ ಹೇಳಿ ちょ कॉन्स्टिट्यूशन का फाउंडेशनल आईडिया है 1914 इस पर ಕಮಿಷನ್ कमीशन और उसके सारे के सारे अफसर आक्रमण कर रहे हैं इसका मतलब वो संविधान पर कर रहे हैं ಇವತ್ತು ಸಂವಿಧಾನದ ಮೂಲ ಧ್ಯೇಯ ಏನಿದೆ ಸಂವಿಧಾನದ ಮೂಲ ಧ್ಯೇಯ ಅಂದ್ರೆ ಒಬ್ಬ ವ್ಯಕ್ತಿಗೆ ಒಂದೇ ಮತ ಅನ್ನಂಥದ್ದು ಚುನಾವಣೆ ಆಯೋಗದ ಅಧಿಕಾರಿಗಳು ಅವರಲ್ಲಿರ್ತಕ್ಕಂತ ಸಿಬ್ಬಂದಿ ವರ್ಗದವರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಸೇರಿ ಈ ಸಂವಿಧಾನದ ಮೇಲೆ ಪ್ರಹಾರ ಮಾಡಿ ಅದ್ರ ಮೇಲೆ ಹಲ್ಲೆ ಮಾಡಿ हिंदुस्तान हिंदुस्तान के गरीब जनता पर आक्रमण कर रहे हैं कर्नाटक राज्य भारत देश ना बड़े में आक्रमण और मैं उनसे कहना चाहता हूं अगर आप सोच रहे हो कि आप इस पर आक्रमण करके बचोगे तो फिर से सोचो नाना पूरा स्पष्ट भागवत मानते हैं ನೀವು ಈ ಸಂವಿಧಾನದ ಮೇಲೆ ಪ್ರಹಾರ ಮಾಡಿ ನೀವು ಯಶಸ್ವಿ ಆಗ್ತೀರಾ ಅಂತಂದ್ರೆ ಮತ್ತೊಮ್ಮೆ ಆಲೋಚನೆ ಮಾಡಬೇಕು ಅಂತ ಒಂದು ವಾರ್ನಿಂಗ್ ನಿಮ್ಗೆ ಕೊಡ್ತೀನಿ ಟೈಮ್ ಮಗನ ಮಾತು ಪಕಡಿಗೆ ಸಮಯ ಬರುತ್ತೆ ಆದ್ರೆ ನಿಮ್ಗೆ ತಕ್ಕಂತ ಪಾಠಕ್ಕೆ ಒಬ್ಬೊಬ್ಬನ್ನ ಹುಡುಕಿ ನಿಮಗೆ ಪಾಠ ಕಲಿಸ್ತೀವಿ हम आप पर कर हमला करेंगे नीवू ई पवित्र संविधान के हल्ले मारते नेरवा की नाव निंपेले हल्ला मारतीवी निमंगुरी मारतीवी ए हिंदुस्तान की आवाज है ये हिंदु पवित्र vatandaş करता ई देश द ध्वनि याद रखिए नरेंद्र मोदी 25 सीट की मार्जिन से प्रधानमंत्री है ताव नन पिटकोबेको नरेंद्र मोदी केवल 25 ಸೀಟುಗಳಿಂದ ಇವತ್ತು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ ایک ಸೀಟ್ हमने दिखा दी कि चोरी हुई है उन सीटನ ನಾವ ಸಾಬೀತ್ ಮಾಡ್ತೋಸಿವಿ ಕಲ್ಪನಾ ಆಗಿರ ಆ ಸೀಟಲ್ ಅಂತ ಹೇಳಿ 25 ಸೀಟ್ وہ 35000 ಯಷ್ಟು ವೋಟೋ سے જીತೇ 25 ಸ್ಥಾನಗಳನ್ನು ಔರು 34000 ತಿನಾ ಕಣೆಯಾ ಅಂತ್ಯದಲ್ಲಿ ಇವತ್ತು ಜಯ ಸಾಧಿಸುತ್ತಿರೋದು ನಾವು ನೋಡಿದೀವಿ ಅದರಮೇಲೆ ಎಲೆಕ್ಟ್ರಾನಿಕ್ ಡೇಟಾ मिल جائے हम साबित कर देंगे कि हिंदुस्तान का प्रधानमंत्री चोरी करके प्रधानमंत्री बना है बनाए साछना चाहिए कि इलेक्शन कमीशन इलेक्ट्रॉनिकोग्राफी क्यों नहीं दे रहा है पूर्ति देश प्रश्न चुनाव आयोग ಡಿಜಿಟಲ್ ರೆಕಾರ್ಡ್ ನ ಮತ್ತೆ ರೆಕಾರ್ಡಿಂಗ್ ವಿಡಿಯೋ ನ ಯಾಕೆ ಕೊಡ್ತಾ ಇಲ್ಲ ಅಂತ ಹೇಳಿ ನಾನು ಆಪೋಸಿಷನ್ ಅಕೇಲಾ ಹೂ ವಿರೋಧ ಪಕ್ಷದ ನಾನು ಮಾತಾಡ್ತಾ ಇಲ್ಲ ಸಾರಿ ನಾಯಕನಾಗಿರ್ಬೋದು ರಾಜತಿ ಈ ದೇಶದ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ನಮ್ಮ ಜೊತೆ ನಿಂತು ಇದನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ ಎಲೆಕ್ಷನ್ ಕಮಿಷನ್ ಡೇಟಾ ಹಮಾರೇ ಹವಾಲೆ ಅದೇ ರೀತಿಯಲ್ಲಿ ಚುನಾವಣೆ ಆಯೋಗ ಈ ಕೂಡಲೇನೆ ಈ ಎಲ್ಲ ಮಾಹಿತಿಗಳನ್ನ ಬಹಿರಂಗ ಬಹಿರಂಗಪಡಿಸಬೇಕು ಅಂತ ಹೇಳ್ತೇನೆ ಕರ್ನಾಟಕ ಡೇಟಾ ನಿಕಾಲ ಕ್ರೈಮ್ ಕಾ ರಾಜ್ಯದಲ್ಲಿ ನಾವು ತೆಗೆದಿರ್ತಕ್ಕಂಥ ಮಾಹಿತಿ ಒಂದು ದೊಡ್ಡ ಕುತಂತ್ರದ ಸಾಕ್ಷಿಯ ಆಗಿ ನಿಂತಿದೆ ಆರು ತಿಂಗಳಿನ ಕಾಲಾವಧಿ ಆಗಿದೆ ನಮ್ಗೆ ಮಾಹಿತಿನೆಲ್ಲ ಸಂಗ್ರಹ ಮಾಡದ ಬಡ कागजों का कागजों का दस्तावेजों की फाइलें ये रेडी यंत्रा का कागदगळा पत्रगळा पेपरगळा इवतु नाव పరిశీలನೆ ಮಾಡಿದೇವೆ એક ફોટો કો લાગો ફોટો કે સામે કમ્પેર કિયા ઓંદુ ભાવ ચિત્રાના લક્ષાંતર ભાવ ચિત્રગા જેતકે હોલકે ಮಾಡಿದೇವೆ નાવ હરિયે નામ કો ચેક કિયા હે પ્રતિયોંદુ હરદુના નામ పరిశీలನೆ марજેવે ઓર અમેસ હમ માનતે હે કે હિન્દુસ્તાન કા પૂરા કા પૂરા જો ડેટા હે ઇલેક્શન કા ડેટા હે ಇವತ್ತು ನಾವು ಹೇಳ್ತೀವಿ ಭಾರತ ದೇಶದಲ್ಲಿ ಚುನಾವಣೆಗಳಲ್ಲಿ ಸಾಕ್ಷಿ ಆಗಿದೆ ಇವತ್ತು ನಾವು ಯಾರೇ ಪ್ರಶ್ನೆ ಮಾಡಿದ್ರು ಕೂಡ ಅವರು ಈ ಸಾಕ್ಷಿನ ನಾಶ ಮಾಡತಂತ್ರದಲ್ಲಿದ್ದಾರೆ ಈ ರೀತಿಯಾದಂತಹ ಕುತಂತ್ರನ ಈ ತಪ್ಪುಗಳನ್ನ ಅವರು ಮುಂದುವರಿಸ್ತಾನೆ ಹೋಗ್ತಾ ಇದ್ದಾರೆ ಅವ್ರ ಎಲೆಕ್ಷನ್ ಕಮಿಷನ್ ಬಾತ್ ಮಾಡಿ ಹೋಗಿ ಸಮಜನ ಹೋಗ ಇವತ್ತು ಎಲೆಕ್ಷನ್ ಚುನಾವಣೆ ಆಯೋಗದವರು ಜನರತ್ರಿಂದ ಕೇಳಂತ ಮತ್ತೊಂದು ಪ್ರಶ್ನೆಗೆ ಉತ್ತರ ಕೊಡಬೇಕಾಗ್ತದೆ ಅಮೆ ಏಕ್ ಸೀಟ್ ಕಿ ಸಚ್ಚಾಯಿ ನಿಕಾಲನೆ ಕೆ ಲೇ 6 ಮಹೀನೆ ಲಗೇ ನಮಗೆ ಒಂದು ಸೀಟಿನ ವಾಸ್ತವಾಂಶ ತೆಗೆಯಷ್ಟರಲ್ಲಿ ಆರ್ ತಿಂಗಳಿನ ಕಾಲಾವಧಿ ಬೇಕಾಗಿತ್ತು ಮಗರ್ ಅಗರ್ ಆಪ್ನೆ ಅಮೆ ಡೇಟಾ ನಹೀ ದಿಯಾ ತೋ ಅಮೆ ಏ ಕಾಮ್ ನೀವೇನಾದ್ರೂ ಮಾಹಿತಿಯ ಕೊಟ್ಟಿಲ್ಲ ಅಂದ್ರೆ ನೇರವಾಗಿ ನಾವು ಹೇಳ್ತಾ ಇದ್ದೀವಿ ಒಂದು ಕ್ಷೇತ್ರ ಅಲ್ಲ ಐದು ಹತ್ತು ಹದಿನೈದು ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ನಾವು ಈ ಮಾಹಿತಿನ ಸಂಗ್ರಹ ಮಾಡಿ ಬಹಿರಂಗ ಮಾಡ್ತೀವಿ ಪೇಪರ್ ಕಾಪಿಯ ಪಾಸ್ ನಮ್ಮ ಹತ್ರ ಮಾಹಿತಿ ಇದೆ ಇದ್ರ ಬಗ್ಗೆ ನೀವು ಯಾವ್ದೇ ಕಾರಣಕ್ಕೂ ಬಚ್ಚಿಡಕಾಗಲ್ಲ ಮುಚ್ಚಿಡಕ್ಕಾಗಲ್ಲ ಅವ್ರಹಿಸ್ ನೀವು ಸುಮ್ಮನೆ ಕೂಡ ಇರ ಸಾಧ್ಯವಿಲ್ಲ ಏಕನ ಏಕ ದಿನ आपको ओपोजिशन का सामना करना पड़ेगा ಒಂದಲ್ಲ ಒಂದ್ ದಿನ ನೀವು ವಿರೋಧ ಪಕ್ಷಗಳನ್ನ ಎದುರಿಸಲೇಬೇಕಾಗುತ್ತದೆ ಅಂತ ಹೇಳ್ತೀನಿ ಸಂದರ್ಭದಲ್ಲಿ ಆನ್ ಆಫೀಸರ್ ಕೋ ಔರ್ ಎಲೆಕ್ಷನ್ ಕಮಿಷನರ್ ಕೋ ಈ बात ಅಚ್ಚಿ प्रकारे समजಲೇನಿ ಚಾಹಿಯೇ ಚುನಾವಣಾ ಆಯೋಗದ ಪ್ರತಿಯೊಬ್ಬ ಅಧಿಕಾರಿಗೆ ಅವರ ಮುಖ್ಯಸ್ಥರಿಗೆ ಪ್ರತಿಯೊಬ್ಬರಿಗೂ ಕೂಡ ಈ ವಿಷಯ ಮನವರಿಕೆ ಆಗಬೇಕು ಅಂತ ಹೇಳ್ತೀನಿ ಯಾವೆ एक लोकसभा चोरी की गई है फलतांश अच्छा ये क्रिमिनल एक्ट है कर्नाटक की जनता के खिलाफ एक क्रिमिनल एक्ट है, कर्नाटक राज्य ने जनता दी अपराध कर्नाटक की सरकार को इस क्राइम का इन्वेस्टिगेशन करना चाहिए और एक्शन लिया जाना चाहिए कर्नाटक राज्य सरकार ಈ ಒಂದು ಅಪರಾಧದ ವಿರುದ್ಧವಾಗಿ ತನಿಖೆ ನಡೆಸಬೇಕು ಜನಕ್ಕೆ ನ್ಯಾಯ ಕೊಡಿಸಬೇಕು ಅಂತರ್ಭದಲ್ಲಿ ಹೇಳ್ತೇನೆ ಕಮಿಷನ್ ಜನ ಹಜಾರ್ ಪೋಟರ್ ಲಿಸ್ಟ್ ಡಾಕ್ ಹೇ ಸವಾಲ ಪೂನಾ ಚಾ ಇವತ್ತು ಯಾವ ಚುನಾವಣೆ ಅಧಿಕಾರಿಗಳಿದ್ದಾರೆ यार थेकोंडो 5000 10000 15000 ಮತಗಳ ಇವತ್ತು ಮತದಾರ ಪಟ್ಟಿಗೆ ಸೇಕ್ಷರಾರೆ ಅವರೆಲ್ಲರನ್ನೂ ಕೂಡ ಇವತ್ತು ಪ್ರಶ್ನೆ ಮಾಡಬೇಕಾಗಿದೆ ಔರ್ ಮಾಧೇವಾಪುರ ಕಿ ಸಚ್ಚೈ ನಿಕಾಲ್ನಿ ಚಹಿಯೇ ಮತ ಮಾಧೇವಾಪುರ ಚುನಾವಣೇಲಿ ನಿರ್ದತ್ತಾ ವಾಸ್ತವಾಕ್ಷಾನ ಹೊರಕ್ಕೆ দিবেন ಆಗಿದೆ मैं आप सबका दिल से धन्यवाद करता हूं कि आप कांग्रेस पार्टी के कार्यकर्ता जिनके खून में इस संविधान का डीएनए है ನಾನು ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಮನಸ್ಪೂರ್ವಕವಾದಂತಹ ಧನ್ಯವಾದ ಬಯಸ್ತೇನೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾದಂತಹ ತಾವೆಲ್ಲರೂ ಕೂಡ ತಮ್ಮ ರಕ್ತಗತವಾಗಿ ರಕ್ತದಲ್ಲಿ ಸಂವಿಧಾನದ ಡಿ ಎನ್ ತಮ್ಮೆಲ್ಲರಲ್ಲಿ ಕೂಡ ಇದೆ ಅಥವಾ ಯಾವ ಹೋಗಿ ಕರ್ನಾಟಕಕ್ಕೆ ಸರ್ಕಾರ ಚೋರಿಕಿಗೈತೀ ತಮಗೂ ಕೂಡ ನೆನಪಿರ್ಬೋದು ಈ ಹಿಂದೆ ಕರ್ನಾಟಕ ರಾಜ್ಯದ ಸರ್ಕಾರನ ಕೂಡ ಕಳ್ತನ ಮಾಡು ಬೆಸ ಚೋರಿಕೆಗೈತೀನಿ

ಮಜೂರೋಕೆ ವ್ಯಾಪಾರಿಯೋಕಾರಿ ಇವತ್ತು ಈ ಸಂವಿಧಾನ ಈ ರೈತರು ಕೂಲಿ ಹೋರವರು ಇವರೆಲ್ಲರ ರಕ್ಷಣೆ ಪವಿತ್ರ ಪುಸ್ತಕ ಪಾರ್ಟಿಗ ಕಾರ್ಯಕರ್ತ ನೇತ ಇಸ್ಕಿ ರಕ್ಷಗ ಮತ್ತೆ ಪ್ರತಿ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಮುಖಂಡರು ಕಾರ್ಯಕರ್ತರು ತಾವೆಲ್ಲರೂ ಕೂಡ ಇದರ ರಕ್ಷಣೆಯನ್ನ ಮಾಡಬೇಕು ಅಂತ ಮನವಿ ಮಾಡ್ತೇವೆ ಕಮಿಷನ್ ಹಿಂದೂಸ್ತಾನ್ ಕಿ ಸಾರಿಗೆ ಸಾರಿ ಎಲೆಕ್ಟ್ರಾನಿಕ್ ಚುನಾವಣೆ ಆಯೋಗ ಇವತ್ತು ಈ ದೇಶದಲ್ಲಿ ನಡೆದ ಚುನಾವಣೆಗಳ ಮತದಾರರ ಪಟ್ಟಿನ ಈ ಬಿಡುಗಡೆ ಮಾಡಬೇಕು ಅಂತ ಆಗ್ರಹ ಮಾಡ್ತೇವೆ ಅದ್ರ ಜೊತೆಗೆ ಮತಗಟ್ಟೆಗಳಲ್ಲಿ ವಿಡಿಯೋ ರೆಕಾರ್ಡಿಂಗ್ ಕೂಡ ಬಹಿರಂಗಪಡಿಸಬೇಕು ಅಂತ ಹೇಳ್ತೇವೆ ನೆಲೆ तो वो क्राइम को छुपा रहे यूरेनार्ड्रू इमायतीना हंचिला ಅಂತಂದ್ರೆ ಇವರೊಂದು ದೊಡ್ಡ ಅಪರಾಧನ ಪಚ್ಚೆತಾ ಇದೆ ಅಂತ ಆಗುತ್ತೆ ਔਰ ಬಿಜೆಪಿ ಕೋ ইলেকશન ಚೋರಿ کرنے کی مدد कर रहे મતದನ ಜೊತೆಗೆ ಚುನಾವಣಾ ಆಯೋಗ ಬಿಜೆಪಿ ಪಕ್ಷಕ್ಕೆ ಚುನಾವಣے ಮತಗಣ್ಣತನ ಮಾಡೋದಕ್ಕೆ ಸಹಕಾರ ಕೊಡ್ತಾ ಇದೆ ಅಂತ ಆಗುತ್ತೆ ಜೈ ಸಂವಿಧಾನ ಜೈ ಹಿಂದ್ ಜೈ ಸಂವಿಧಾನ